ನಮಸ್ತೆ ಫ್ರೆಂಡ್, ಇವತ್ತು ನೋಡಿ ನಾನು ಸಂಜೆಯ ಸ್ನ್ಯಾಕ್ಸ್ ಬಜ್ಜಿ ಮಾಡಾಕತ್ತೀನಿ. ಬಜ್ಜಿ ಯಾವ ಥರ ಗೋಲ್ ಬಜ್ಜಿ ಯಾವ ಥರ ಮಾಡೋದು ಅನ್ನೋದು ಹೇಳ್ಕೊಡ್ತೇನೆ, ನೋಡೋಣ ಬನ್ನಿ. ನೋಡಿ, ಈ ಥರ ಕಲಸಿಟ್ಕೊಂಡೆ ನಾನು ರೆಡಿಯಾಗಿ ಈಗ ಹಿಟ್ಟು. ಈಗ ನೋಡಿ, ಒಂದು ಬೌಲ್ ಹಿಟ್ಟು ಹಸಿಬೇಳೆ ಹಿಟ್ಟು ಹಾಕ್ಕೋತೀನಿ. ಅಂದ್ರೆ ಕಡ್ಲಿಬೇಳೆನ ಪೌಡ್ರ್ ಮಾಡಿಸಿ ಇಟ್ಕೊಂಡಿರ್ತೀವಿ. ಈಗ ನೋಡಿ, ಅದ್ರ ಕಾಲು ಭಾಗ ಮೈದಾ ಹಿಟ್ಟು ಹಾಕ್ಕೊಳಕತ್ತೀನಿ. ಹಸಿಬೇಳೆ ಹಿಟ್ಟು, ಮೈದಾ ಹಿಟ್ಟು. ಈಗ ನೋಡಿ, ಸ್ವಲ್ಪ ಜೋಳದ ಹಿಟ್ಟು ಹಾಕ್ಕೊಳತ್ತೀನಿ. ರುಚಿ ಕೊಡ್ತೈತಿ ಫ್ರೆಂಡ್ ಜೋಳದ ಹಿಟ್ಟು ಹಾಕಿದರೆ. ಈಗ ನೋಡಿ, ನಾನು ಇದು ಜೀರಿಗೆ 1 ಸ್ಪೂನ್ ಜೀರಿಗೆ ಹಾಕ್ಕೊಳಕತ್ತೀನಿ. ಒಂದು ಚಿಟಿಕೆ ಸೋಡಾ, ಅರ್ಶಿನ ಪೌಡ್ರ್ ಹಾಕ್ಕೊಳತ್ತೀನಿ, ಸಾರಿ ಅರ್ಶಿನ ಪೌಡ್ರ್ ಹಾಕ್ಕೊಳಕತ್ತೀನಿ. ನೋಡಿ, ಸ್ವಲ್ಪ ಶುಂಠಿ ಪೇಸ್ಟ್ ಹಾಕ್ಕೊಂಡೆ. ಒಂದು ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೋತೀನಿ ಈಗ. ಅಂದ್ರೆ ಉಬ್ಬಿ ಬರ್ತಾವಂತ ಸ್ವಲ್ಪ ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊಂಡೆ. ಈಗ ನೋಡಿ, 2 ಉಳ್ಳಾಗಡ್ಡಿ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ನೆಲ್ಲ, ಈಗ 2 ಉಳ್ಳಾಗಡ್ಡಿ, ಒಂದು 4 ಹಸಿಮೆಣ್ಸಿನ್ಕಾಯಿ, ಈಗ ಸ್ವಲ್ಪ ಕೊತ್ತಂಬರಿ, ಒಂದು ಹಿಡಿಯಷ್ಟು ಕೊತ್ತಂಬರಿ. ಕೊತ್ತಂಬರಿ ಎಷ್ಟು ಜಾಸ್ತಿ ಹಾಕ್ತೀರಿ ರುಚಿ ಕೊಡ್ತೈತಂತ ನಾನು ಕೊತ್ತಂಬರಿ ಜಾಸ್ತಿ ಹಾಕೀನಿ. ಈಗ ನೋಡಿ, ಈ ಥರ ಎಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡೀನಿ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಕಾದಿದ್ದರೂ ಎಣ್ಣೆ ಹಾಕ್ಬೋದು ಅಥವಾ ಕಾಸ್ಲಿದ್ದ ಹಸಿ ಎಣ್ಣೆ ಆದರೂ ನೀವು ಹಾಕ್ಕೊಳ್ಬೋದು. ನಾನು ಈಗ ಹಂಗೆ ಡೈರೆಕ್ಟಾಗಿ ಎಣ್ಣೆನ ಕಾಸಿಲ್ಲ, ಹಂಗೆ ಹಾಕಾಕತ್ತೀನಿ. ಈಗ ಅಷ್ಟು ಮಿಕ್ಸ್ ಕೊಡ್ತೀನಿ ಚೆಂದಾಗಿ ಕೈಲೇ ಅಷ್ಟು ಎಲ್ಲ ಕಲಿಸ್ತೇನೆ ನಾನು. ನೋಡಿ, ಈ ಥರ ಕಲಿಸ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಆಮೇಲೆ ಕಲಿಸ್ಕೋಬೋದು. ಈಗೆಲ್ಲ ಮೊದಲು ಪೂರ ಎಲ್ಲ ಅದಕ್ಕೆ ಎಲ್ಲ ಥರ ಖಾರ ಉಪ್ಪು ಎಲ್ಲ ಹಿಡ್ಕೊಳ್ಳಂತ ಈ ಥರ ಮಿಕ್ಸ್ ಕೊಡಾತೀನಿ. ನೋಡಿ, ರುಚಿ ಹಾಕೋ ಫ್ರೆಂಡ್, ನೀವು ಒಮ್ಮೆ ಮಾಡ್ಕೊಂಡು ತಿಂದು ಕಮೆಂಟ್ ಮಾಡಿ. ನೋಡಿ, ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತ ಕಲ್ಸಾಕತ್ತೀನಿ. ಚೆಂದಾಗಿ ಕಲಿಸ್ಬೇಕು. ನೋಡಿ, ಈ ಥರ ಕೈಯಾಗ ಬಿಡಾಕೆ ಬರಬೇಕು, ಅದು ದುಂಡಗೆ ಗೋಲ್ ಗೋಲ್ ಮಾಡಿ ಬಿಡಾಕೆ ಬರ್ಬೇಕು. ಆ ಥರ ನಾವು ಕಲಿಸ್ಕೋಬೇಕಾದ್ರು ಆ ಥರ ಹದ ಬರಬೇಕದು. ನೋಡಿ, ಈಗ ನೋಡಿ ಎಲ್ಲ ಮಿಕ್ಸ್ ಮಾಡಿ ಎಲ್ಲ ಥರ ಕಲಿಸ್ಕೊಂಡೆ ನಾನು. ಈಗ ಇದನ್ನ ಕಲಿಸಿ ಒಂದು 10ರಿಂದ 15 ನಿಮಿಷ ಇಡ್ತೇನೆ ನಾನು. ನೋಡಿ.
ಈಗ ನೋಡಿ ಈ ಥರ ಮಿಕ್ಸ್ ಮಾಡಿ, ಸಾರಿ ಮೊದಲೇ ನಾನು ರುಚಿಗೆ ಉಪ್ಪು ಹಾಕಿದ್ದಿಲ್ಲ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೇನೆ ನೋಡಿ. ಈಗ ನೋಡಿ ಈ ಥರ ನಾನು ಕೈಲೇ ಉಡ್ದಂಗೆ ಮಾಡ್ತೀನಿ. ಈ ಥರ ಉಡಿದ್ರೆ ಗೋಲ್ ಬಜ್ಜಿ ಚಲೋ ಆಗ್ತಾವೆ ನೋಡಿ. 20 ನಿಮಿಷ ಇಟ್ಟಿದ್ದೆ. ಈಗ 20 ನಿಮಿಷ ಆದಮೇಲೆ ಎಣ್ಣೆ ಕಾಯಕ್ಕಿಟ್ಟು ನೋಡಿ ಒಂದೊಂದು ಬಜ್ಜಿ ಬಿಡಾಕತ್ತೇನೆ. ಈಗ ನೋಡಿ ಯಾವ ಥರ ದುಂಡಗ ಬಜ್ಜಿ ಬರಾಕತ್ತಾವ ನೋಡ್ರಿ. ಎಣ್ಣೆ ಚಂದಾಗೆ ಕಾಸ್ಕೊಂಡು ಬಿಡ್ರಿ. ಆಮೇಲೆ ಬೇಕಂದ್ರೆ ಗ್ಯಾಸ್ ಸಣ್ಣ ಇಟ್ಕೋಬೋದು. ಫಸ್ಟ್ ಜೋರಾಗೆ ಎಣ್ಣೆ ಕಾಸ್ಕೊಡ್ರಿ, ಅಂದ್ರೆ ಉಬ್ಬಿ ಚಲೋ ಬರ್ತಾವಂತ ಬಜ್ಜಿ. ನೋಡಿ ನೋಡಿ ಈ ಥರ ನನ್ನ ಬಜ್ಜಿ ರೆಡಿ ಆಗ್ಯಾವು. ಒಮ್ಮೆ.